ನಮಸ್ಕಾರ, welcome to JaiShivaAyurveda. ಈ ದಿನ ಲಶುನ ಕ್ಷೀರಪಾಕ ಅಂದರೆ ಏನು, ಅದರ ಉಪಯೋಗಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದು ಬಂದ್ಬಿಟ್ಟು ಲಶುನ ಕ್ಷೀರಪಾಕ ಅಂದರೆ ಲಶುನ ಸಂಸ್ಕೃತದಲ್ಲಿ, ಕನ್ನಡದಲ್ಲಿ ಬೆಳ್ಳುಳ್ಳಿ, ಕ್ಷೀರ ಅಂದರೆ ಹಾಲು. ಬೆಳ್ಳುಳ್ಳಿ ಹಾಗೂ ಹಾಲನ್ನು ಉಪಯೋಗಿಸ್ಕೊಂಡ್ಬಿಟ್ಟು ನಮ್ಮ ಆರೋಗ್ಯದಲ್ಲಿ ಯಾವ ರೀತಿಯಾದ ಉತ್ತಮ ಬದಲಾವಣೆಯನ್ನು ಪಡ್ಕೋಬಹುದು ಎಂದು ಈಗ ನೋಡೋಣ. ಮೊದಲನೇದು ಬಂದ್ಬಿಟ್ಟು ಹೃದ್ರೋಗ ಅಥವಾ HeartDisease ಅಥವಾ ಹಾರ್ಟ್ ಕಂಜೆಷನ್, ಹಾರ್ಟ್ ಬ್ಲಾಕೇಜಸ್, ಈ ಎಲ್ಲ ಕಂಡೀಷನ್ನಲ್ಲಿಯೂ ಇದು ಹೆಲ್ಪ್ ಮಾಡ್ತದೆ. ಎರಡನೇದು ಬಂದ್ಬಿಟ್ಟು ಆಸ್ಟಿಯೋ ಆರ್ಥರೈಟಿಸ್, ಸಂಧಿವಾತ. ಮೂರನೇದು ಬಂದ್ಬಿಟ್ಟು ರುಮಟೆಡ್ ಆರ್ಥರೈಟಿಸ್ ಅಂದರೆ ಆಮವಾತ, ಹಾಗೂ ಇದು ಶೋಥ ಅಂದರೆ Abscess, ಹಾಗೆಯೇ ಎಡಿಮಾ. ನೆಕ್ಸ್ಟ್ ಬಂದ್ಬಿಟ್ಟು ಕುಷ್ಠಘ್ನ ಅಂದರೆ skin ಡಿಸೀಸಲ್ಲಿಯೂ ಚೆನ್ನಾಗಿ ಕೆಲಸ ಮಾಡ್ತದೆ. ಗ್ಯಾಸ್ಟ್ರೈಟಿಸು, ಬ್ಲೋಟಿಂಗು, ಈ ರೀತಿಯಾದಂತಹ ಎಲ್ಲ ಕಾಯಿಲೆಗಳಿಗೂ ಇದು ತುಂಬಾ ಉಪಯುಕ್ತವಾಗಿದೆ. ಹಾಗಾದರೆ ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ಲಶುನ ಕ್ಷೀರಪಾಕ ಮಾಡುವ ವಿಧಾನ. ಮೊದಲಿಗೆ ಬಂದ್ಬಿಟ್ಟು 4ರಿಂದ 5 ಎಸಳು ಬೆಳ್ಳುಳ್ಳಿಯನ್ನು ತೆಗೆದುಕೊಂಡು ಸಿಪ್ಪೆ ತೆಗೆದು ಜಜ್ಜಿ ಇಟ್ಕೋಬೇಕಾಗ್ತದೆ. ಹಾಗೆಯೇ ಒಂದು ಟೀ ಕುಡಿಯೋ ಗ್ಲಾಸಲ್ಲಿ ಹಾಲನ್ನು ತಗೋಬೇಕು. ಹಾಗೆಯೇ ಅದರದ್ದು 4 ಪಟ್ಟು ನೀರನ್ನು ತಗೋಬೇಕಾಗ್ತದೆ. ಅವು ಮೂರನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಬೌಲಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅದು ಕುದ್ದುಬಿಟ್ಟು 1/4 ಆಗಿರಬೇಕು. ಅಂದರೆ ನಾವು ಮುಂಚೆ ಹಾಲು ಎಷ್ಟು ತೊಗೊಂಡಿರ್ತೀವೋ ಅಷ್ಟು ಹಾಲು ಉಳಿದಿರಬೇಕು. ಆ ಹಾಲನ್ನು ಸೋಸ್ಬಿಟ್ಟು ತಣ್ಣಗಾಗಲು ಬಿಟ್ಬಿಟ್ಟು ಉಗುರು ಬೆಚ್ಚಗೆ ಆದಾಗ ಬೆಳಗ್ಗೆ 10 ml, ರಾತ್ರಿ 10 ml ಹೀಗೆ ಕುಡಿಯುತ್ತಾ ಬಂದರೆ ನಮಗೆ ಈ ಮೇಲಿನ ಹೇಳಿರುವ ಎಲ್ಲ ಕಾಯಿಲೆಗಳಿಗೂ ನಿಮಗೆ ಪರಿಹಾರ ಕಂಡು ಬರ್ತದೆ. ಧನ್ಯವಾದಗಳು.